ರೆಡಿ ಮತ್ತು
ಹಾ ಬರ್ಲಿ ಈಗ ವಿಶೇಷವಾಗಿ ನಮ್ಮ ಬೇವೂರು ಗ್ರಾಮದಲ್ಲಿ ನಮ್ಮ ಕಲಾಸಿಂಚನ ತಂಡ ಯಾವ ಮಟ್ಟದಲ್ಲಿ ಸದ್ಯ ಇದೆ ಅಂದ್ರೆ ಬರ್ಲಿ ಒಂದು ವಿಶೇಷವಾಗಿ ಗಟ್ಟಿಯಾದ ಚಪ್ಪಾಳೆ ಮಾಳು ನಿಪನಾಳ ಹಾಗೂ ಪರಸು ಕೋಲರವರಿಗೆ.
ಹೌದೌದೇ. ಈಗ ಮುತ್ತು ಹಳೆಯಾಳವರು ಜಾನಪದ ಗಾಯಕರ ನಂಗಲ ಮಿಮಿಕ್ರಿ ಕಲಾವಿದರಾಗ್ಯಾರ ಸದ್ಯಕ್ಕ. ಸೊ ಬಹುತೇಕ ಅವರು ಮಾಡುವಂತ ಮಿಮಿಕ್ರಿ ಬಹುತೇಕ ಜಗತ್ತಿನೊಳಗೆ ಯಾರೂ ಮಾಡುವುದಿಲ್ಲ. ಅದು ಫಸ್ಟ್ ಟೈಮ್ ಇದು ಜಾನಪದ ಕಲಾವಿದರ ಮಿಮಿಕ್ರಿ ಮಾಡಿದ ಅಣ್ಣಾಜಿ, ಬಹಳ ಖುಷಿ ಆಗುತ್ತೆ. ಓಕೆ ರೆಡಿ ಶುರು.
ವರ್ತಮಾನ ಮಂದಿರ ಗೊತ್ತಾನ ಕೇಳ್ರಿ.
ವರ್ತಮಾನ ಮಂತ್ರಿ ಅವರು ಗೊತ್ತಾ ಮಾತಿನ ಗಿಳಿಯ ಖ್ಯಾತಿ ಹಾಡಿನ ಕಲಾವಿದರು. ಅವರು ಅವ್ರದ್ದು ಹಾ ಎಸ್, ಅವ್ರದೊಂದು ಇವ್ರದೊಂದು ಇವ್ರದೊಂದು ಆಯ್ತು ಓಕೆ.
ಅವ್ರದೊಂದು ಇವ್ರದೊಂದು, ಲಾಸ್ಟಿಗೆ ನಂದೊಂದು.
ಅದಾಗಿಂದ ನಂದೊಂದು, ನಮ್ಮಿಬ್ರದಾಗಿಂದ ಇವಂದೊಂದು. ಓಕೆ
ಓಕೆ, ಫಸ್ಟ್ ಸರ್ ಇಂದಾನೆ ಸ್ಟಾರ್ಟ್ ಮಾಡ್ಬಿಟ್ರಿ.
ನನ್ನಿಂದ ಬೇಡಪ್ಪ.
ಸರ್ ಸರ್ದ್ ಮಾಡ್ತಾರ ನೋಡ್ರಿ.
ಬೇಡ.
ಹಾ ಚಾಲು ಚಾಲು.
ರೆಡಿ ಮತ್ತು
ಹಾ ಬರ್ಲಿ ಈಗ ವಿಶೇಷವಾಗಿ ನಮ್ಮ ಬೇವೂರು ಗ್ರಾಮದಲ್ಲಿ ನಮ್ಮ ಕಲಾಸಿಂಚನ ತಂಡ ಯಾವ ಮಟ್ಟದಲ್ಲಿ ಸದ್ಯ ಇದೆ ಅಂದ್ರೆ ಬರ್ಲಿ ಒಂದು ವಿಶೇಷವಾಗಿ ಗಟ್ಟಿಯಾದ ಚಪ್ಪಾಳೆ ಮಾಳು ನಿಪನಾಳ ಹಾಗೂ ಪರಸು ಕೋಲರವರಿಗೆ.
ಹೌದೌದೇ. ಜೈ.
ನೆಕ್ಸ್ಟ್
ನೆಕ್ಸ್ಟ್ ಈಗ
ಓಕೆ, ಈಗ ನೆಕ್ಸ್ಟ್ ಪರ್ಸಗೋಲರ್ ಸರ್.
ಪರ್ಸೋಣ.
ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಜಾನಪದ ಕಲಾವಿದ ಪರಸು ಕೋಲರ.
ಏ ಬರ್ಲಿ ಜೋರ ಚಪ್ಪಾಳೆ. ಕಂಟಿನ್ಯೂ ಕಂಟಿನ್ಯೂ ಕಂಟಿನ್ಯೂ.
ಏ ಬನ್ನಿ ಜೋರ ಚಪ್ಪಾಳೆ.
ಈ ಒಂದು ಬೇವೂರು ಗ್ರಾಮಕ್ಕೆ ಬರುವಾಗ ಇನ್ನೊಂದು ಸ್ವಲ್ಪ ಗೆಳೆಯ ನಾನು ಒಂದೇ ಡ್ರೆಸ್ ಮ್ಯಾಗ ಬರ್ಬೇಕಂತೇಳಿ ಅನ್ಕೊಂಡಿವು, ಹಂಗ ಬಂದು.
ಹಾ
ಓಕೆ,
ಈಗ ಮಾಳು ನಿಪ್ರಾಳ್ ಅವ್ರದ್ದು ರೀ ಒಂದ್ಸಲ ಜೋರ ಚಪ್ಪಾಳೆ ಬರ್ಲಿ ಗಟ್ಟಿಯಾಗಿ. ಹಾ ಹೇಳ್ರಿ.
ಏನಿಲ್ಲ, ಒಂದ್ ಮಾತು ಹೇಳಕ್ ಇಷ್ಟಪಡ್ತಾನ. ಪರ್ಸುಕೊಲ್ರ ಮುತ್ತು ಏನ್ ಬೇರೆ ಅಲ್ಲ, ಯಾವತ್ತಿಗೂ ನನ್ನ ಜೀವ.
Okay, thank you sir.
ಏ ಒಂದ್ ಬಾರ್ ಬಂದ್ರೆ ಒಂದ್ ಬಾರ್ ಬಂದ್ರೆ ಹೇಳದ್ರ ಕಂಟಿನ್ಯೂ ಮಾಡು, ಕಂಟಿನ್ಯೂ ಮಾಡೋದನ್ನ
ಸಾಕ್ರಿ ಸರ್.
ಬೇಕ. ವರ್ಧಮಾನ ಮಾತ್ರ ಮಾಡಿ ಮತ್ತೆ ವರ್ಧಮಾನ ಮಾತ್ರೆ ಅವರು
Okay, thank you sir. Okay, Vardhaman sir ಸರ್ವೇಗದ ಸರ್ದಾರ, ಯಾಕಂದ್ರೆ ಅವರು ಹಳೆ ಜಾನಪದ ಕಲಾವಿದರು, ಹಾ, ಅವ್ರದೊಂದು ಧ್ವನಿ ಈಗ.
ದೊಡ್ಡ ಕಲಾವಿದರು, ಹಿರಿಯ ಕಲಾವಿದರು. ಹ್ಮ್ ಏ ಸುಮ್ಮ
ಇಲ್ಲ, ಈಗ ಹಳಿ ಕಲಾವಿದ್ರು ಮರೆಸೇ ಬಿಟ್ಟಾರ ಇವ್ರು. ಪರ್ಸು ಮಾಳು ಇವ್ರು ಏನ್ ಬಂದಾರಲ್ಲ ಇವರು, ನಾವು ಹಳಿ ಕಲಾವಿದ್ರು ಅನ್ನೋದ ಮರೆಸಿ ಬಿಟ್ಟಾರ ನಮ್ಮನ್ನ.
ಹೌದು
ಅಲ್ಲ, ನಮ್ಮದ್ ಯಾವ ಜಾತಿಯೋ ಅಕ್ಕಿದ ಯಾವ ಜಾತಿಯೋ, ಇನ್ನ ಸುಂಬಳ ತಗೊಳಕ್ ಬರ್ತಿರಂಗಿಲ್ಲ ಅಂತ ಹುಡುಗಿನ ಲವ್ ಮಾಡಿ ಬಿಡ್ತೀರಿ.
ಹೌದು.
ಓಕೆ, thank you sir. ಬಾಳ ಜಾಸ್ತಿ ಆದ್ರೆ ಅದೇ ಆಗ್ಬಿಡ್ತದೆ.
ಸೂಪರ್ ಸೂಪರ್, ಒಂದ್ಸಲ ಧನ್ಯವಾದಗಳು.
ಓಕೆ, ಧನ್ಯವಾದಗಳು.
ಯಾಕ ಇಂಥ ಟ್ಯಾಲೆಂಟ್ ಬಹುತೇಕ ಯಾರಿಗೂ ಬರೋಲ್ಲ.
ಓಕೆ, ಧನ್ಯವಾದಗಳು. ನಾವೆಲ್ಲ ಕಾರ್ಯಕ್ರಮದಾಗ ಹೋದಾಗ ಬರೀ ಗೆಳೆಯ ಗೆಳತಿಯರ ಹಾಡುಗಳು ಹಾಡ್ತೀವಿ. ಇವತ್ತು ನಮ್ಮ ತಂಗಿಗಳ ಸಲುವಾಗಿ ಒಂದು ಹಾಡ ಹಾಡ್ಬೇಕಂತ ಇಷ್ಟಪಟ್ಟಿನಿ, ಅದೊಂದು ಹಾಡ್ತೇನೆ.
ಓಕೆ ಆಯ್ತು.
ಬರ್ಲಿ ಒಂದು ಕೂಗು.
ಛೇ,
ಅಣ್ಣನ ಮೇಲೆ ಹಂಗ ಒಂದ್ ನುಡಿ ಹಾಡ್ಬೇಕಂತ ಮಾಡೀನಿ.
ಒಂದ್ ನುಡಿ ಯಾಕೆ ಪೂರ್ತಿ ಆಡೇ ಬಿಡು ಹೋಲಿ.
ಅಣ್ಣಯ್ಯ ಹೃದಯವಂತ ನೀನು ಹೃದಯವಂತ ಪರಶು ಅಣ್ಣಯ್ಯ ನೀನು ಪ್ರೀತಿಯವಂತ. Thank you ಅಣ್ಣ, ಎಮೋಷನಲ್ ಆದ.
Thank you. ಯಾವಾಗಲೂ ಕೂಡ ಇವರು ಒಂದೇ ಫ್ಯಾಮಿಲಿ ಇದ್ದಂಗೆ ನಾವರು. ಆಮೇಲೆ ಕಲ್ಗುಡಿ ಅವರು, ಕುಮಾರ್ ಕಲ್ಗುಡಿ ಅವರು ಕೂಡ ನಾ ಡ್ರೈವರ್ ಅಂತ ಕೇಳಿದ್ರಿ. ಓಕೆ, ಖಂಡಿತವಾಗಿ ಸರ್, ಖಂಡಿತವಾಗಿ ಆಡ್ಸೋಣ. ಗೋಪಾಲ್ ಇಂಚಗೇರಿ ಯೂಟ್ಯೂಬ್ ಚಾನಲ್ ಒಳಗೆ ಈಗಾಗಲೇ ಕಮೆಂಟ್ ಅನ್ನ ಹಾಕ್ತಾ ಇದ್ರಿ. ಇದೇ ವೇದಿಕೆ ಒಂದು ವಿಡಿಯೋ ಹಾಕಿದ್ದೀನಿ. ಈಗ ಪರಸು ಕೊಲ್ಲೂರು ಒಂದು ಹಾಡನ್ನ ತೆಗೆದುಕೊಂಡು ಬರ್ತಾರೆ, ಕೇಳಿ ಎಂಜಾಯ್ ಮಾಡಿ. Okay, thank you.
Hello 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 ಮಾವ ಮಾವ ನನ್ನ ಮಾವ ಮಾವ ನನ್ನ ಮಾವ ಮಾವ ನನ್ನ ಮಾವ ಮುದ್ದು ಮಾವ ನೀ ನನ್ನ ಜೀವ ನನ್ನ ಮುದ್ದು ನನ್ನ ಮಾವ ನೀ ಮಾವ ಮಾವ ನನ್ನ ಮಾವ ಮಾವ ನನ್ನ ಮಾವ ಮಾವ ನನ್ನ ಮಾವ ಮುದ್ದು ಮಾವ ನೀ ನನ್ನ ಜೀವ ನನ್ನ ಮುದ್ದು ನನ್ನ ಮಾವ. ಹಾಕೊಂಡು ಲಂಗಾದವನಿ ಅದು ಹೊಂಟರ ನಿಮ್ಮೂರ ಓಣಿ ಸಿಟಿ ಹೊಡ ನಾನು ಹಾಕೊಂಡು ಲಂಗಾದವನಿ ಅದು ಹೊಂಟರ ನಿಮ್ಮೂರ ಓಣಿ ಸಿಟಿ ಹೊಡ ನಾನು ಗಿಡ್ಡಗಿಣಿ ಖತರ್ನಾಕ್ ಅದೀನಿ ಕಣೋ. ಹುಡುಗ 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 ನೀ ಅದೇ ಅದೇ ಪುಲ್ಲ ತಿಂಡಿಗೆ.
ಅರೆ ಬಿಟ್ಟಿ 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 ನೀನು ಮಸ್ತದಳೆ ಬರುವಂಗ ನಿನ್ನ ಜೋಡಿ. ನೈಸ ಕೊಡು ಕಿಸ್ಸ ನೀ ಮಾಡ್ಕೋ ಬ್ಯಾಡ ವೆಸ್ಸ. ಈ ಪೀಸ ನಿಮಗ ಪಿಕ್ಸ ಮಾಡಿ ಹೇಳತನು ಪ್ರಾಮಿಸ. ಮಾವ ಹಾಟನ್ನು ಅಡ್ಡಾದಲ್ಲಿ ಲವ್ ಅನ್ನು ಲಾಂಗ್ ಹಿಡಿದು ನನ್ನ ಅಟ್ಯಾಕ್ ಮಾಡು ಶಿವ ಶಿವ. ಈ ಸಿಹಿ ಜನು ಅರೆ ನಿಂದೆ ಅಲ್ಲವನು ನಾನು ಜೋಡಿ ಹೇಳವನು.
Hello
ಇವ್ರು ಮಸ್ತ, ನೀವು ಮಸ್ತ, ನಮ್ಮ ಹುಡುಗರು ನೀವು ಮಸ್ತ. ನೀ ಪ್ರೀತ್ಸ ನನ್ನ ಪ್ರೀತ್ಸ, ನನಗಿಂತ ಹೆಚ್ಚು ಪ್ರೀತ್ಸ ಹುಡುಗ. ಹಾಕೊಂಡು ಲಂಗಾದವನಿ ಹಾದು ಹೊಂಟರ ನಿಮ್ಮೂರ ಸಿಟಿ ಸಿಟಿ ಹೊಡೆದ ಕರಿದಿರಿ ಗಿಣಿ ಗಿಣಿ.
ಹಾ ಹಾ ನೂರಾಣಿ
ಹಾಟನ್ನು ಅಡ್ಡಾದಲ್ಲಿ ಲವ್ವನ್ನು ಲಾಂಗ್ ಹಿಡಿದು ನನ್ನ ಅಟ್ಯಾಕ್ ಮಾಡು ಶಿವ ಶಿವ.
ಹೌದಾ?
ನಾನು ಗಿಟಗಿಣಿ ಗಿಣಿ ಗಿಣಿ ನಾ ಗಿಣಿ ಗಿಣಿ ಗಿಟ ಗಿಣಿ ಗಿಣಿ ನಿಮ್ಮ ಗಿಣಿ ಗಿಣಿ. Thank you.
Okay, thank you. ಬರ್ಲಿ ಒಂದ್ಸರ ಜೋರಾದ ಚಪ್ಪಾಳೆಗಳು.
ಇಷ್ಟ ಆಗೈತಿಲ್ರಿ ಸಾಂಗ್? ಮತ್ ಹಂಗ್ಯಾಕ್ ಸಪ್ಪು ಕುಂತೀರಲ್ಲ ಹುಡುಗರು?
ಏ ನಮ್ಮ ಹುಡುಗರದು ರೂಟ ಬೇರೆ ಇರುತ್ತ. ಸೊ ಅಲ್ಲಿ ಅಲ್ಲಿ ಸುಮ್ ಕೂತಾರ, ಅಲ್ಲಿ ನೋಡ ಓವರ್ ಒಟ್ಟ ಇವತ್ತ ಒಂದ್ ದಿವ್ಸ ರೊಟ್ಟಿ ಕೊಡೋ ಅವಕಾಶ ಕೊಡೋ ಯಪ್ಪ. ದಿನ ರೊಟ್ಟಿ ತಟ್ಟಿ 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 ಸಾಕಾಗೈತಿ, ಇವತ್ತೆಲ್ಲ ತಟ್ಟ ಬಂದು ಬಂದು ಕುಂತಾರ.
ಓಕೆ, ಬರೇ ರೊಟ್ಟಿ ತಟ್ಟಿ ತಟ್ಟಿ ಕೈ ಮೆತ್ತಗಾಗಿರ್ತಾವ ಪಾಪ. ಅವ್ರ ಕಡೆ ಚಪ್ಪಾಳೆ ತಟ್ಟಸಂದ್ರ ಹೆಂಗ್ ತಟ್ಟಸ್ಬೇಕು?
ಓಕೆ, ಎತ್ತಡ್ಸಿ ನೋಡೋಣ.
ನಮ್ ಹೆಣ್ಮಕ್ಳು ಜೋರಾಗ ಒಂದ್ಸಲ ಚಪ್ಪಾಳೆ ತಟ್ರಿ ನೋಡೋಣ.
ಅಯ್ಯೋ, ಸಮಾಧಾನ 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 ಸಮಾಧಾನ.
ಯಾಕ ಅಲ್ಲ, ನೀವ್ ಎಲ್ರು ಚಪ್ಪಾಳೆ ತಟ್ಟಕ್ ಯಾಕೆ ಇಷ್ಟ್ ಜಿಪುನ್ತನ ಮಾಡತ್ತೀರ ನನಗಂತೂ ಅರ್ಥ ಆಗವಲ್ದ. ತಿಂದು ಬಂದಿರೋ ಏನ್ ಏನ್ ಮಾಡಿ ಬಂದಿರೋ ಗೊತ್ತಾಗಲ್ದ.
ಹಾ, ಈಗ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಚಲನಚಿತ್ರ ತಾರೆ ನಟರು ಆಗಿರ್ತಕ್ಕಂಥ ಅಚ್ಚುಮೆಚ್ಚಿನ ಮೈನಾ ಚಿತ್ರದ ಹೀರೋ ಚೇತನ್ ಸರ್ ಅವ್ರಿಗೆ ಬರ್ಲಿ ಜೋರಾದ ಚಪ್ಪಾಳೆ.
ಚಪ್ಪಾಳೆ ತಟ್ಟೋದ್ರಿಂದ
Super sir, super. ಎಷ್ಟೋ ಮಂದಿ ಹುಡುಗಿಯರ ಕ್ರಶ್ ಕೂಡ ನಮ್ಮ ಚೇತನ್ ಸರ್ ಅವರು. ಸೊ ಬಹಳ ಪ್ರೀತಿ ಅವ್ರ ಸಿನಿಮಾಗಳನ್ನು ನೋಡಿಕೊಂಡು ಬೆಳೆದಿರ್ತಕ್ಕಂಥವ್ರು. ನಾವು ಕೂಡ ಬಹಳ ವಿಶೇಷವಾದಂತ ಸಿನಿಮಾ ನಟರು ಅವರು ಈಗ ಬಂದಿದ್ದಾರೆ. ಅವರನ್ನ ಬಹಳ ಪ್ರೀತಿಯಿಂದ ಸೊ welcome ಮಾಡ್ಕೊಳ್ತಾ ಇದ್ದೇನೆ, ಸೊ ಭಕ್ತಿಯಿಂದ ಅಂತ ಹೇಳ್ತಾ ನಂತರದಲ್ಲಿ ಅವರು ಮನರಂಜನೆ ಚೂರು ನಮ್ಮ ಕಲಾವಿದರ ಜೊತೆಗೂ ಕೂಡ ಬರ್ಲಿಕ್ಕೆ ನಾನು ಕೂಡ ವಿನಂತಿ ಮಾಡ್ಕೊಳ್ತೀನಿ ಆಮೇಲೆ. ಸೊ ಈಗ ವೇದಿಕೆಗೆ ಸೊ ಅವರು ಕೂಡ ಆಗಮಿಸ್ತಾರೆ ಅಂತ ಹೇಳ್ತಾ ರೆಡಿ.
ಚಿತ್ರನಟರು ಹಾಗೂ ಸಾಮಾಜಿಕ ಹೋರಾಟಗಾರರು ಬೆಂಗಳೂರವರಾದಂಥ ಸನ್ಮಾನ್ಯ ಶ್ರೀ ಚೇತನ್ ಅಯ್ಯು ಸರ್.
ಬಹುತೇಕವಾಗಿ ನಾವೆಲ್ಲ ಸಂಭ್ರಮ ಪಡ್ತಕ್ಕಂಥದ್ದು ಆ, ಚೇತನ್ ಸರ್ ಅವರು ಇವತ್ತು ನಮ್ಮ ಜೊತೆಗಿದ್ದಿದ್ದ ನಮ್ಮ ಸೌಭಾಗ್ಯ ಅಂತ ಅನ್ಕೊಳ್ತೀನಿ ನಾನು. ಯಾಕಂದ್ರ ಇವತ್ತು ಎಷ್ಟೋ ಜನರ ಕ್ರಶ್ ಕೂಡ ಆಗಿದ್ರಿ ನೀವು. ಸರ್ ನಿಜವಾಗ್ಲೂ ಹೇಳ್ತೀನಿ, ಇಲ್ಲೇ ಪಕ್ಕದಾಗ ನಿಮ್ಮ ದೊಡ್ಡ ಅಭಿಮಾನಿ ಅವಳು. ಸೊ ಸಂಜನಾ ಅಂತ Zee Kannada dance Karnataka dance ಒಳಗೆ ಅದ್ಭುತವಾದಂತ ಆ, ಪ್ರತಿಭೆ ಸರ್ ಅವರು. ಜೊತೆಗೆ ನಾನು ಕೂಡ ನಿಮ್ಮ ದೊಡ್ಡ ಫ್ಯಾನ್ ಸರ್. ವೈಯಕ್ತಿಕವಾಗಿ ನಿಮ್ಗೆ ಹೇಳೋದಂದ್ರೆ ನಾನು ಆಕ್ಚುಲಿ ಇವರ ಸಿನಿಮಾಗಳನ್ನು ಬಹುತೇಕವಾಗಿ ನೋಡಿದ್ದೀನಿ. ಬಹಳ ಹೃದಯ ಮುಟ್ಟುವಂತ ಒಂದು ಸಿನಿಮಾ ಅಂದ್ರೆ ಅದು ಮೈನಾ ಸಿನಿಮಾ. ಸೊ ಬಹಳ ಹೃದಯ ಮುಟ್ಟುವಂತ ಸಿನಿಮಾ. ಆ ಸಿನಿಮಾ ನೋಡೋದಕ್ಕೆ ಸ್ಪೆಷಲಿ ನನ್ನ ಹುಡುಗಿ ನನಗೆ ಸಜೆಷನ್ ಮಾಡಿದಂತದ್ದು ಒಂದು ಸಿನಿಮಾ. ಆ ಸಿನಿಮಾ ನೋಡಿದ ಬಳಿಕ ನನ್ನ ಹುಡುಗಿ ನನ್ನ ಜೊತೆ ಜಗಳ ಮಾಡಿದಾಗ ಆ ಪ್ರೀತಿ ಆ ಸಿನಿಮಾ ನೋಡಿದ ಬಳಿಕ ದುಪ್ಪಟ್ಟಾಗಿ ನಿಜವಾಗ್ಲೂ ಕೂಡ ಅದು ಇವತ್ತಿನವರೆಗೂ ಅಚ್ಚಳಿಯದೆ ಆಗಿ ಹೃದಯದೊಳಗೆ ಉಳಿದೈತೆ ಅಂದ್ರ ಅದು ನಿಮ್ಮ ಸಿನಿಮಾ ಸರ್. ನಿಜವಾಗ್ಲೂ ಹೇಳಕ್ ಇಷ್ಟಪಡ್ತೀನಿ. So beautiful cinema sir. Thank you, thank you so much ಅಂತ ಹೇಳ್ತೀನಿ. ನಮ್ಮೆಲ್ಲ ಕಲಾವಿದರ ಜೊತೆಗೆ ಒಂದು ಫೋಟೋ ಸರ್, ಬನ್ನಿ ನಿಂತ್ಕೊಳ್ಳಿ. ಬಾ, ತಡಿ ಒಂದ್ ಸೆಕೆಂಡ್ ಮುಗಿಸು.
ದಯವಿಟ್ಟು ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ.
ರೆಡಿ, ಫೋಟೋಸ್ ತಗೊಳ್ಳಿ, ಫೋಟೋ.
ಇಲ್ಲಿ ಕಲಾವಿದರು ಬರ್ತಾ ಇದ್ದಾರೆ, ಅವರ ರಕ್ಷಣೆ ಬಹಳ ಮುಖ್ಯ. ಅದಕ್ಕೆ ಬೌನ್ಸರ್ ಇದ್ದಾರೆ, ಅವ್ರ ಸಹಕಾರ ಕೊಡಬೇಕು ನಾವು. ಇದು ನಮ್ಮ ಕಾರ್ಯಕ್ರಮ, ಕೌಟುಂಬಿಕ ಕಾರ್ಯಕ್ರಮ.
ನಾವೆಲ್ಲ ಕಲಾವಿದರು ಕಲಾವಿದರು ಬಹಳ ಪ್ರೀತಿಯಿಂದ ನೋಡ್ತಾರೆ ಚೇತನ್ ಸರ್ ಅವರು ಕೂಡ. Thank you sir, thank you, thank you sir. ಆಮೇಲೆ ನಂದು ರಿಕ್ವೆಸ್ಟ್ ಸರ್, ದಯವಿಟ್ಟು ಟೈಮ್ ಸಿಕ್ಕರೆ ನಿಮ್ ಜೊತೆಗೆ ನಮ್ಮ ಸಂಜನಾ ಅವ್ರ ಜೊತೆ ಒಂದು ಸ್ಟೆಪ್ ಹಾಕಕ್ಕೆ ಅವಕಾಶ ಮಾಡಿಕೊಡ್ಬೇಕು, ಸಮಯ ಸಿಕ್ಕರೆ ಪ್ಲೀಸ್ ದಯವಿಟ್ಟು. ಓಕೆ, thank you, ಧನ್ಯವಾದಗಳು. ಓಕೆ ರೆಡಿ, ಕಾರ್ಯಕ್ರಮವನ್ನ ಮುಂದುವರಿಸ್ತಾ ಅವರು ಹಾಗೆ ಮಂಜು ಅವರು ರೆಡಿನಾ? ಸಾಂಗ್ ಕಂಟಿನ್ಯೂ ಸಾಂಗ್ ಇದಾಗಿಂದ ಮತ್ತೆ ಕಲರ್ಫುಲ್ ಜಾನಪದ ಲೋಕದೊಳಗೆ ಓಡುತ್ತಿರುವ ಕುದುರೆಯಂತೆ ಮುಚ್ಚುತ್ತಿರುವಂತಹ ಜಾನಪದ ಜಾಣ.
ಅಲ್ಲಿ ವಧುವರರ ವೇದಿಕೆ ಮೇಲೆ ನಿಂತಿರುವಂತ.
ಹಲ್ ಮುಟ್ ಮುಟ್ದೇನೆ ಮಾತಾಡೋಣಿ ದೂರ ನಿಂತ್ಕೊಂಡ, ಕನಸಿನ್ಯಾಗ ನಿಲ್ಲಬೇಡ ಸ್ಟೈಲ್ ಮಾಡ್ಕೊಂಡ, ಗಾಡಿ ತಕ್ಕ ಬಾಡಿ ಇಲ್ಲ ಹೋಗ ಮುಚ್ಕೊಂಡ.
ಅದಂಗ್ ಸಾಧ್ಯ ಐತಿ.